ಅಯ್ಯೋ, ಇದೇ ಇದೆ ಹಿಟ್ಟೆಲ್ಲ ತಣ್ಣಗಾಗೋಗ್ಬಿಟ್ಟೈತೆ. ನಮ್ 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 ತಣ್ಣಗೆ ಆಗೋಗ್ಬಿಟ್ಟೈತೆ ಹಿಟ್ಟೆಲ್ಲನು. ತಿನ್ನಾಕ್ಬೇಕು, ಬಿರು ಬಿರ್ನ ತಿನ್ನಾಕ್ಬೇಕು. ಸತ್ಯ ಸತ್ಯ ಎದ್ದೇಳೆ. ನಮ್ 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 ನಮ್. ಸತ್ಯ ಸತ್ಯ ಎದ್ದೇಳೆ. ಹಿಟ್ಟೊಂಚೂರು ಬಿಸಿ ಮಾಡ್ಕೊಡೇಳೆ. ಹೆಂಚ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡು. ಲೇ ಪದ್ಯ ಪದ್ಯ, ಹಿಟ್ಟೊಂಚೂರು ಬಿಸಿ ಮಾಡ್ಕೊಡೇಳೆ. ಹೆಂಚ್ ಮೇಲೆ ಇಕ್ಕಿ ಅಂತೆ. ಎದ್ದೇಳೆ. ಅಯ್ಯೋ, ಇವೇ ನೀವು ಎರಡೆರಡು ಮುದ್ದೆ ಇಟ್ಟು ತಿನ್ಬಿಟ್ಟು ಹಿಂಗಿದ್ದವ್ರೆ. ಅಯ್ಯೋ, ಒಳ್ಳೆ ಕರ್ಮ ಆಗೈತೆ. ಪದ್ಯ ಪದ್ಯ, ಇದೇನಿದು ನಮ್ಮ ಪದ್ದಿ ಹಿಂಗಿದ್ದವಳೆ? ಹಾ ಲೇ ಚೇತಿ, ಇಟ್ಟು ಬಿಸಿ ಮಾಡ್ಕೊಡೇಳು. ಬಿಸಿನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಅದ್ರ ಹಾಕ್ಬಿಡು ಹಿಟ್ಟು ಬಿಸಿ ಆಗುತ್ತದೆ. ಎದ್ದೇಳೆ, ನಾನು ಊಟ ತಿನ್ಬೇಕು, ಹೊಟ್ಟೆ ಹಸ್ತದೆ. ಚೇತಿ ಎದ್ದೇಳೆ, ಹೆಂಚ್ ಮ್ಯಾಗನ ಬಿಸಿ ಮಾಡ್ಕೊಡ. ಬಿಸಿನೀರಕ್ಕನ ಹಾಕಿ ಬಿಸಿ ಮಾಡ್ಕೊಡೆ. ಎದ್ದೇಳೆ ಶೆಟ್ಟಿ. ಲೇ ಪದ್ಯ, ಏನೇ ಹಂಗ್ ಗೊರ್ಕಿಲಿ ಇಡ್ತಾ ಇದ್ಯಾ? ಚಿಕ್ಕದಕ್ಕೆ ಗೊರ್ಕಿಗ್ಲ. ಚೇತಿ ಚೇತಿ ಎದ್ದೇಳೆ ಎದ್ದೇಳ.
ಏನ ನಿಂದು ಸಾವು ಒಂದು ಗಂಟೆ ರಾತ್ರಿಗ? ಹಾಂ, ಏನು ನಿಂದು ಮುಡ್ಗಿಲ್ಲ ಆತ ಹೋಗೆ.
ಲೇ ಹಿಟ್ಟು ಬಿಸಿ ಮಾಡ್ಕೊಡು, ಹಿಟ್ಟೆಲ್ಲ ತಣ್ಣಗಾಗೋಗೈತೆ, ನಾನು ಹಿಟ್ಟು ತಿನ್ಬೇಕು.
ಏನ ಇಟ್ಟು ತಿನ್ಬೇಕು? ಲೇ, ಇವಾಗ ಎಷ್ಟು ಟೈಮು? ಒಂದೂವರೆ ಟೈಮು ರಾತ್ರಿ. ಇಷ್ಟೊತ್ತಿನಾಗ ಯಾರನ್ನ ಊಟ ತಿಂತಾರೇನಾ?
ಲೇ ನಂಗೆ ಹೊಟ್ಟೆ ಹಸ್ತೈತೆ, ನಂಗ ಹೊಟ್ಟೆ ಹಸ್ತದೆ, ನಂಗೆ ಬೇಕು. ಹೋಗು ಬಿಸಿ ಮಾಡ್ಕೊಂಡ್ ಹೋಗು ಹಿಟ್ಟನ್ನ.
ಅಯ್ಯ, ನೀನು ಒಟ್ಟುದಾಗ ಹೋಗು, ನೀನು ಒಟ್ಟು ಸಿಗ್ಲಿ ಊರು ಬಾಕ್ಲಿ ಕಾಕ. ಆಗ್ಲೆಲ್ಲ ತಿಂದು ಹೇಳ್ತೋ ಸಾಲದು ಅಂದ್ರೆ ಇವಾಗ ಅರ್ಧ ರಾತ್ರಿಗೂ ಇಟ್ಟು ತಿನ್ಕೊಂಡು ಕೂತವನೆ. ಆ ಮಂಚದ ಮೇಲೆ ಮಲ್ಕೊಳ್ಳೋಣ ಅಂದ್ರೆ ರಾತ್ರಿ ಎಲ್ಲ ಎತ್ಕೊಂತ ಇರ್ತಾನೆ. ಅದನ್ನ ಇವಾಗ ತಿನ್ನಲ್ಲ, ತಿಂದಿದ್ದು ಜೀರ್ಣ ಆಗಲ್ಲ, ಬೇದಿ. ಥೂ, ಒಟ್ಟುದಾಗ.
ಎದ್ದೇಳ ಲೇ ಎದ್ದೇಳ.
ಬಾವು, ಅದೇ ನಮ್ಮ ಅಂಗೋರ್ ಕಿಳಿತಾ ಇದೆಯಾ? ಅಯ್ಯಯ್ಯ, ಏನು ಬಂದಿರೋದು ನಿಂಕ?
ನೋಡ್ತೇನೆ ಪತ್ತಿ ಹೆಂಗ್ ವರ್ಕಿಗ್ಲಿಕ್ತಾಳೆ. ಹಾ, ಹೆಂಗ್ ವರ್ಕಿಗ್ಲಿಕ್ತಾಳೆ ನೋಡಂಗೆ.
ಏನ್ ಮಾಡ್ದಳು ನೀನ್ ಮಾಡ್ದಳು ಹೇಳು? ನಿನ್ನಂತ ರಕ್ತ ಕಾಟಿರತ್ರ ಇನ್ನೇನ್ ಮಾಡ್ದಾಳು? ಆಗ್ಲೂ ರಾತ್ರಿ ತಿನ್ನೋದು ಎಲ್ಲದು ತಿನ್ನೋದು ಎಲ್ಲದು, ಇದೇ ನಿಂದು ದೊಡ್ಡ ಉದ್ಯೋಗ.
ನೋಡ್ಕ, ನಂಗ್ ಕೋಪ ಬರ್ಸ್ಬೇಡ. ಕೋಪ ಬಂದೆ ಅಂದ್ರೆ ತಟ್ಟೆ ಎತ್ತಿ ಬಿಸಾಕ್ಬಿಡ್ತೀನಿ.
ಹೋಗ, ಎತ್ಕೊಂಡಾಗ ಅಡಿಗೆ ಮನೆಗೆ ಇಟ್ಬಿಟ್ಟು ಹೋಗ. ಇವಾಗ ದೇವ್ಗಳು ತಿನ್ನೋ ಹೊತ್ತು ನೀನು ತಿನ್ಕೊಡ್ತು ಹೋಗ, ನೀನು ಒಟ್ಟು ಹೋಗ.
ಏ ನಂಗೆ ಹೊಟ್ಟೆ ಹಸ್ತದೆ ಇಂದ ಇಟ್ಟು ನೀರ್ ಕಾಯಿಸ್ಬಿಟ್ಟ ನೀರೊಳಗೆ ಹಾಕ್ಬಿಟ್ಟ ಎತ್ಕೊಂಬೋಗು. ಅವಾಗ ಬಿಸಿ ಆತೈತೆ, ಅವಾಗ ತಿನ್ಬೇಕು. ನಾನು ನಂಗೆ ಹೊಟ್ಟೆ ಹಸ್ತದೆ, ಇಲ್ಲ ಕಥೆ ಇಲ್ಲ.
ಏ ಪದ್ಯ ಪದ್ಯ, ಏ ಯಾವಳ ದಬ್ಬರ್ಸ್ತಾಳೆ ಲೇ ಪದ್ಯ. ಅಯ್ಯೋ ಇವಳು ಯಾವಳು ಇವಳು ಗುಂಡರಾದಮ್ಮನ ಕನಸ್ನಾಗೂ ಬಂದು ಪದ್ದಿ ಪದ್ದಿ ಅಂತ ಬಿಡ್ಕೊಂತಾಳೆ. ಇವಳ್ದೊಂದು ಕಾಟನಂಕ. ಇದೇನು ದೊಡಮ್ಮ ಇಷ್ಟೊತ್ನಾಗ ಬಂದಿದ್ಯಾ? ಇಲ್ಲ ನಿಮ್ಮ ಅಮ್ಮನ ಎಬ್ಬಿರ್ಸಲೇ, ಮೊನ್ನೆ ಸ್ವಾಮಿಗಳು ನಿಂಬೆಹಣ್ಣು ಮಂತ್ರಿಸ್ಕೊಟ್ರಲ್ಲ, ಅಲ್ಕೋಬೇಕು ನಾವು ಬೆಳಗಿನ ಜಾವನೇನೆ. ಎಬ್ಬಿರ್ಸ ನಿಮ್ಮಮ್ಮನ. ಅಯ್ಯೋ ಯಾವ ನಿಂಬೆಹಣ್ಣು ಬೇಡ ಏನು ಬೇಡ ಹೋಗು. ಓ ಇವಾಗ ತಂದೆ ಇಷ್ಟು ಮಾತ್ರ ಆಗದೆ ಇನ್ನೊಂದು ನಿಂಬೆಹಣ್ಣು ಅಂತ ಏನು ಬೇಡ ಹೋಗ್ ದೊಡಮ್ಮ, ನಮ್ಮ ಅಮ್ಮನ ನಿದ್ದೋತಾಳೆ.
ಮಾವು ಗುಂಡ್ರಾದಮ್ಮ, ಯಾಕೆ ಇಷ್ಟೊತ್ನಾಗ ಬಂದಿದ್ದೆ? ಒಳ್ಳೆ ದೆವ್ವ ಬಂದಂಗೆ. ಹಾ
ಅಯ್ಯೋ ನೀನು ಒಟ್ಟುರ್ದೋಗ ಇದೇನ ಇದು ಇಷ್ಟೊತ್ನಾಗ ಎರಡು ಮುದ್ದೆ ಇಟ್ಟಿಕೊಂಡು ಕೂತಿದ್ಯಾ? ಹಾಂ ಏನೋ ಬಂದಿರೋದು ನಿಂಕ ಬರಬಾರ್ದು ಜಾಡ್ಡವು. ಅಯ್ಯಪ್ಪ ನೀನೇನು ಮೂಗು ಕೂಟವಾ, ಒಳ್ಳೆ ಬಕಾಸುರ್ ನಾಡ್ದಂಗೆ ಆಡ್ತೀಯಾ? ಅದೇನೆ ಲಶತಿ ಇಷ್ಟೊತ್ನಾಗ ತಟ್ಟೆ ಇಟ್ಕೊಂಡು ಕೂತವನೆ? ಅಯ್ಯೋ ಮುಂಡೆ ಮಗನ ಕತೆ ಕಟ್ಕೋ ದೊಡಮ್ಮ ಕಟ್ಕೋ. ಆಗಲೇ ಯಾವುದೋ ರಾತ್ರಿ ಯಾವುದೋ ಒಂದು ತಿಳಿಯಲ್ಲ ಅವನ್ಕ. ಯಾವಾಗ ನೋಡು ತಿನ್ನೋದೇ ಕೆಲಸ, ಆಸ ಆಸ ಅಂತ ತಿನ್ನೋದು, ಅನ್ಯಾಯವಾಗಿ ಜೀರ್ಣ ಆಗಲ್ಲ ಬೇದಿಗಳು. ಅಯ್ಯೋ ಯಾಕೆ ಹೇಳ್ತೀಯ ಈ ಮುಂಡೆ ಮಗನ ಕಟ್ಕೊಂಡು ನಂಗೆ ಹೋಗು ಹಣೆ ಬರ. ಅಲ್ಲ ರೂಮಾಗ ಬಂಗಾರದಂಗೆ ಮಂಚ ಅದೇ, ಅಲ್ಲಿ ಹೋಗ್ತಾ ಇದ್ದೀರಾ? ಇದೇನೆ ನೆಲದ ಮ್ಯಾಗ ಹಿಂಗ್ ಸತ್ತಿದ್ದೀರಾ ಮೂವರ್ನು? ಹಾಂ ರೂಮ್ ಅದಲ್ಲ, ಅದೇ ರೂಮಾಗೇನೋ ಮಂಚ. ಒಂದು ದಿವಸ ಮಲ್ಕೊಂಡ್ರಲ್ಲಮ್ಮ, ಎಲ್ಲದು ಎಲ್ಲದು ಏನೋ ಇವತ್ತು ಬಿಡು ತಿಂದು ಜೀರ್ಣ ಆಗಿಲ್ಲೇನೋ ಅಂತ ಬಿಟ್ಟು ನಾನು ಕಲ್ದಿರ ಹೋದ್ನೆ. ಏನು ದಿನ ಅದೇ ಕೆಲಸನೇ, ತಿಂತಾ ಇರೋದು ಹೇಳ್ತಾ ಇರೋದು, ತಿಂತಾ ಇರೋದು ಹೇಳ್ತಾ ಇರೋದು. ಆ ಬಟ್ಟೆಗಳು ಒಗ್ದು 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 ನಂಗೆ ಸುಸ್ತಾಗೋಯ್ತು. ಅದಕ್ಕೆ ಇವಾಗ ಇಲ್ಲಿ ಬಿತ್ತಿದ್ದೀರಿ. ಅಲ್ಲಿ ತಿನ್ನೋದು ಅಲ್ಲೇ ಎತ್ಕೊಳೋದು. ಬೆಳಗ್ಗೆ ಗೂಡ್ಸತ್ ಬಿಸಾಕ್ತೀನಿ. ಇವನು ಹೊಟ್ಟೆ ಉದ್ದೋಗ.
ಲೇ ಯಾವಳ ಶೇತಿ ಬಂದವ್ರ ಮೇಲೆಲ್ಲ ನಂಗೆ ದೂರ ಹೇಳ್ತೀನಿ. ಪದಿ ಪದಿ ಪದಿ.
ಅದೇ ಹಿತ್ಲ ಕಡೆಯಿಂದ ಪದ್ದಿ ಪದ್ದಿ ಅಂತವ್ರೆ. ಹಾಂ ಅಯ್ಯೋ ದೊಡಮ್ಮ ಪಟೇಲ್ಗಾನು ಪದ್ದಿ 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 ಅಂತ ಕಣ್ಣಿದ್ ಕಣ್ಣುಗಳಿಗೂ ಕನ್ವರ್ಸ್ಕೊಂಡು ಹಿತ್ಲಾಗ ಬಿದ್ದವನು. ನಾವೆಲ್ಲರ ಸತ್ಕೊಂಡ್ಲಂತ ಬಾಕ್ಲಾಕೊಂಡು ನಮ್ಮ ಪಾಡಕ್ಕೆ ನಾವು ಮಲ್ಕೊಂಡಿದ್ದೀರಿ. ಅಲ್ಲ ನನ್ನ ನಿದ್ದೆ ಕೆಡ್ಸ್ಬಿಟ್ಟು ನಿಮ್ಮ ಅಮ್ಮನ ನಿದ್ದೆ ತಗೊಳ್ ನೋಡ್ದ ಎಂತ ಸುಪ್ನಾತಿ ನಿಮ್ಮಮ್ಮನ? ನಮ್ಮ ಅಮ್ಮನ ಏನ್ ಮಾಡಿದ್ಲು ದೊಡಮ್ಮ? ನಮ್ಮ ಅಮ್ಮನ ಯಾಕೆ ಬೈತಾ ಇದೆಯಾ? ಅಲ್ಲ ಹೋಗಿ ಹೋಗಿ ಆ ಪಟೇಲ್ ಗಂಟ ನಿಂಬೆಹಣ್ಣು ಕೊಟ್ಟವಳಲ್ಲ ಇವಳು, ಎಂತ ಕೆಲಸ ಮಾಡೋಳು ನೋಡ್ದಾ? ತಡಿ ಅವ್ನು ಕೇಳ್ತೀನಿ ತಡಿ ಸರಿಯಾಗಿ.
ಪದೇ ಪದೇ ಏ ನನ್ನ ಚಿನ್ನ ನೀನು, ನನ್ನ ಚಿನ್ನ, ನನ್ನ ಬಂಗಾರ ನೀನು, ನನ್ನ ಬಂಗಾರನೇ. ನೀನು ಬಿಟ್ಬಿಟ್ಟು ನಾನು ಒಂದು ಒಂದು ನಿಮಿಷ ಇರಲ್ಲ ಪದೇ ಪದೇ. ನಿಂಗೆ ಏನು ಬೇಕು ಕೇಳು ಪದೇ, ಏನು ಬೇಕು ಅದೆಲ್ಲ ತಂದಾಕ್ತೀನಿ ಪದೇ. ನೀನು ನನ್ನ ರಾಣಿ ರಾಣಿ ಥರ ನೋಡ್ಕೊತೀನಿ ಪದ್ದಿ. ನೀನು ಯಾರು ಯೋಚನೆ ಮಾಡಬೇಡ ನೀನು, ಯಾರು ಏನನ್ನ ಅನ್ಕೊಂಡೋಗ್ಲಿ, ನಾನಿದ್ದೀನಿ ನಿನ್ನ ಪಾಲ್ಕ, ನಾನಿದ್ದೀನಿ ಪದ್ದಿ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ಪದ್ದಿ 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 ನೀನೇ ನನ್ನ ಜೀವ.
ಲೇ ಪಟೇಲ್ಗ, ಲೇ ಪಟೇಲ್ಗ, ಲೇ
ಅವಳಲ್ಲ ಈ ಗುಂಡ್ರಾದಿ, ಅವಳದೊಂದು ಕಾಟ ಅಲ್ಲ, ಕನಸ್ನಾಗೂ ಬಂದು ನನ್ ಕಾಟ ಕೊಡ್ತಾಳೆ ಇವಳು. ಹೊಟ್ಟೆ ಹುಡ್ದೋಗ ಏನು ಬರಬಾರ್ದು ಬಂದಿರೋದು ಇವಳ್ಕ ಒತ್ಕೊಂಡೋಗೋದ, ಕನಸ್ನಾಗೂ ಕನ್ಸ್ ಕಾಣಕ್ ಬಿಡಲ್ಲ ಅಂತಳಲ್ಲ ಇವಳು.
ಅಯ್ಯ, ಬಲ್ ತರಳೆ ತರಳೆ ಇವಳು ಗುಂಡುರಾತಿ. ಅಯ್ಯಮ್ಮ, ಯಾರದು ಒಯ್ದಿದ್ ನನ್ನ? ಹಾ, ಯಾರು ಒಯ್ದಿದ್ ನನ್ನ?
ಯಾರಂತ ಕಂಡುಬಿಟ್ಟು ನೋಡಲೇ ಲೇ ಪಟೇಲ್ಗ ಲೇ.
ಮಾವು ರಾಧಮ್ಮ, ನಿಂಗೇನ್ ಮಾಡಕ್ಕೇನ್ ಕೆಲಸ ಇಲ್ಲೇನಮ್ಮ? ಏನಕ್ಕೆ ಇಷ್ಟೊತ್ನಾಗ ಬಂದಿರೋದಿಲ್ಕ?
ಯಾಕ ನಿಂಗೇನ್ ಮನೆ ಬಾಕ್ಲಿಲ್ಲ? ಯಾಕ ಕಂಡೋರ್ ಮನೆ ಮುಂದೆ ಬಂದು ಮಲ್ಕೊಂಡಿದ್ಯಾ? ಹಾ, ಎದೇಳ ಮೇಲಕ್ಕೆ ಎದೇಳ.
ಮಾವು, ನಾನು ಎಲ್ಲಾನ ಮಲ್ಕೊಂತೀನಿ, ನಿಂಕ್ಯಾಕಮ್ಮ ನಿಂಕ್ಯಾಕ? ನಂಗೆ ಎಲ್ಲಿ ಇಷ್ಟ ಬರ್ತದ ಅಲ್ಲಿ ಮಲ್ಕೊಂತೀನಿ. ನೀನ್ ಯಾರು ಕೇಳಕ್ ನನ್ನನ್ನ? ನೀನ್ ಯಾರು?
ನನ್ನನ್ನೇ ಯಾರಂತೀಯ? ನನ್ನನ್ನೇ ಯಾರು ಅಂತ ಇದೆಯೇನಾ? ನನ್ನನ್ನೇ ಯಾರು ಅಂತ ಕೇಳ್ತಾ ಇದೀಯೇನಾ? ಅಯ್ಯೋ ಪಾಪ ಮುಂಡೆ ಮಗನೇ, ನಿನ್ನ ನಂಬ್ಕೊಂಡು ನನ್ನ ಗಂಡಂಗೆ ಮೋಸ ಮಾಡಿದ್ನಿ, ಇವತ್ತು ನನ್ನನ್ನೇ ಯಾರು ಅಂತ ಕೇಳ್ತಾ ಇದೀಯಾ? ಏನ ಇವಳ ಮನೆ ಹತ್ರ ನಿನ್ ಕೆಲಸ? ಇವಳಿಗೂ ನಿಂಗೂ ಏನ ಸಂಬಂಧ? ಎದ್ದೇಳ, ನಮ್ಮ ಮನೆಗೆ ಹೋಗಿ ಮಲ್ಕಣಿಯ. ನೀನಿಂತ ಮೋಸಗಾರ ನನ್ನ ಮಗನು ಅಂತ ನಾನು ಅನ್ಕೊಂಡಿರಿಲ್ಲ. ನೀನಿಂತ ಮೋಸ ಮಾಡ್ತೀಯ ಅಂತ ನಾನು ಕನ್ಸಾಗೂ ಅನ್ಕೊಂಡಿರಿಲ್ಲ. ಎದ್ದೇಳ ಇಲ್ಲಿಂದ, ಎದ್ದೇಳ.
ಮಾವು ಹೋಗಮ್ಮ ಇಲ್ಲಿಂದ. ನಾನೇನು ಮೋಸ ಮಾಡಿದ್ದೀನಿ? ಏನ್ ನಿನ್ನ ಮನೆ ಬರ್ಸ್ಕಣ್ಣ, ಇಲ್ಲ ನಿನ್ನ ಆಸ್ತಿ ಬರ್ಸ್ಕಣ್ಣ, ಇಲ್ಲ ನಿನ್ನ ಹತ್ರ ದುಡ್ಡು ಕಾಸಿಸ್ಕಣ್ಣ, ಇಲ್ಲ ಒಂದು ಕೆ ಜಿ ಒಡವೆ ಕೊಟ್ಟಿದ್ಯಾ ನಂಕ? ಯಾರನ್ನ ಕೇಳಿಸ್ಕೊಂಡಾರೋ ನಿಜವೇ ಅನ್ಕೊಂಡಾರೋ ಹೋಗು. ಮೋಸ ಅಂತ ಮೋಸ. ನಾನು ಪಾಡಕ್ ನನ್ನ ದೇವ್ರೆ ಅಂತ ಇಲ್ಲಿ ನಿಂತೋತಾ ಇದ್ರೆ ಬಂದವಳು ತಡಿ ಗೊಳೋ ಅಂತ ಅಳಕ್ಕ. ಅದೇ ಬೆಳಗ್ಗೆ ನೋಡ್ತಾ ಇದ್ದೀನಿ, ಗೊಳೋ ಅಂತ ಅಳ್ತಾವಳೆ. ಅದೇನಾಯ್ತೋ ಏನೋ ಇವಳಿಗೆ ಜಡ್ಡವ. ಅಯ್ಯ
ದೊಡಮ್ಮ, ಎಲ್ಲ ಮಲ್ಕೊಂಡು ಸತ್ಕೊಂಡು ಬಾ ಬಾನ ಹೋಗೋಣ. ಅಯ್ಯೋ ಇವನು ಕಂತ್ರಿ ಮುಂಡೆ ಮಗನೇ, ಶೆಟ್ಟಿ ಕಂತ್ರಿ ಮುಂಡೆ ಮಗನೇ, ನನಗೂ ಮೋಸ ಮಾಡ್ಬಿಟ್ನೆ ಇವನು, ನನಗೆ ಮೋಸ ಮಾಡ್ಬಿಟ್ನು.
ಮಾವ್, ಇಲ್ಲಿಂದ ಓತಿ ಇಲ್ಲ ನೀನು? ಹೋಗ ಮತ್ತ. ತಲೆ ತಿಂತಾಳೆ ಬಂದ್ಬಿಟ್ಟು. ನಾನು ದೇವ್ರೇ ಅಂತ ಮಲ್ಕೊಂಡಿದ್ರೆ.